ಸಂಚಿಕೆ ಶೂನ್ಯಲ್ಲಿ ಬೇಜಾರಲ್ಲಿರೋ ರಾಘವೇಂದ್ರನಿಗೆ ಏನಾಯ್ತೋ, ಯಾಕೆ ಇಷ್ಟೊಂದು ಬೇಜಾರಾಗಿದೆಯಾ ಅಂತ ಕೇಳಿದಾಗ, ಅದೇ ಕಣೋ, ನಮ್ಮ ಮನೆಗೆ ಸಂಪಂಗಿ ಅಂತ ಬಂದಿದ್ದಾರಲ್ಲ, ಅವ್ರಿಗೆ ಹೇಳಿ ತಾತ ಸ್ಟೋರ್ ರೂಮಲ್ಲಿರೋ ತೊಟ್ಲನ್ನ ತರಿಸಿದ್ದಾರೆ. ತೊಟ್ಲ ಯಾಕಂತೆ ಅಂತ ತರುಣ ಕೇಳಿದಾಗ, ಆ ತೊಟ್ಲಲ್ಲಿ ಮರಿ ಮೊಮ್ಮಕ್ಕಳನ್ನ ಹಾಕಿ ಆಡಿಸೋ ಆಸೆ ಆಗಿದೆ ಅಂತೆ ತಾತನಿಗೆ ಅಂತ ಹೇಳ್ತಾರೆ. ಹಾಗಿದ್ರೆ ಇನ್ಯಾಕ್ ತಡ, ತಾತ ಆಸೆ ಪಟ್ಟಿದ್ರಲ್ಲ, ಆಸೆನ ಪೂರೈಸಿ ಬಿಡೋದಲ್ಲ ಅಂತ ಹೇಳಿ ತರುಣ ಮಾತಾಡಿದಾಗ, ಏನು ಅಂತ ಮಾತಾಡ್ತೀಯೋ, ನಮ್ಮಿಬ್ರದ್ದೇನು ರಿಯಲ್ ಮದ್ವೆನಾ, ನಾನು ಬರೀ ಮೂವತ್ತು ದಿವಸಕ್ಕೆ ಕಾಂಟ್ರಾಕ್ಟ್ ಮದ್ವೆ ಆಗಿ ಮನೆಗೆ ಹೋಗಿರೋನು ಅಂತ ಹೇಳಿದಾಗ, ಇದೆಲ್ಲ ತಾತನ್ಗೆ ಏನು ಗೊತ್ತಿಲ್ವಲ್ಲ, ಆ ತಾತ ಆಸೆ ಪಟ್ಟಿದ್ದಾರೆ ಅಂದ್ರೆ ಅದನ್ನ ಪೂರೈಸಿ ಮನೆಯಿಂದ ಆಚೆ ಬರೋದಲ್ವಾ ಅಂತ ಹೇಳಿ ತರುಣ ಮಾತಾಡಿದಾಗ, ಏನು ಅಂತ ಮಾತಾಡ್ತೀಯೋ ತರುಣ, ಅವ್ರಿಗೆ ಸತ್ಯ ಗೊತ್ತಿಲ್ಲ, ಹಾಗಾಗಿ ಅವರು ಸುಳ್ಳನ್ನೇ ಸತ್ಯ ಅಂತ ನಂಬಿದ್ದಾರೆ, ಅದಕ್ಕೋಸ್ಕರ ಮೊಮ್ಮಗು ಬೇಕು ಅಂತ ಆಸೆ ಪಟ್ಟರು. ಆದರೆ ಅದನ್ನ ಕೇಳಿದಂಥ ಝಾನ್ಸಿ ಮೇಡಮು ಮಧ್ಯದಲ್ಲೇ ಎದ್ದೋದ್ರು, ಅದರಿಂದ ತಾತ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ ಮಾತಾಡಿದಾಗ, ಅವ್ರಿಗೆ ಬೇಜಾರಾದರೆ ನಿನ್ಗೇನು, ಅವ್ರಿಗೆ ಬೇಜಾರಾದರೆ ಅವ್ರಿಗೆ ಸಮಾಧಾನ ಮಾಡೋಕ್ಕೆ ಝಾನ್ಸಿ ಮೇಡಮ್ ಇದ್ದಾರೆ, ಅವ್ರಿಗೆ ಕಷ್ಟ ಆದರೆ ಅದನ್ನು ಅವ್ರ ಮೊಮ್ಮಗಳು ಹೇಳ್ಕೊತಾರೆ ಅಂತ ಹೇಳಿದಾಗ, ಇಲ್ಲ ಕಣೋ, ಅವ್ರಿಗೆ ಇದೆಲ್ಲ ಗೊತ್ತಿಲ್ಲ, ಸುಳ್ಳನ್ನೇ ಸತ್ಯ ಅಂತ ನಂಬಿದ್ದಾರೆ ಅಂತ ಹೇಳಿ ರಾಘವೇಂದ್ರ ಮಾತಾಡುವಾಗ ಅವ್ರಿಗೆ ಸತ್ಯನ ಹೇಳೋಕೆ ಅವ್ರ ಮೊಮ್ಮಗಳು ಝಾನ್ಸಿ ಇದ್ದಾಳೆ ಅಂತ ತರುಣ ಹೇಳ್ತಿರ್ತಾನೆ. ಅದ್ಯಾಕೋ ಗೊತ್ತಿಲ್ಲ ತರುಣ, ತಾತ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ರಾಘವೇಂದ್ರ ಮಾತಾಡ್ತಿರುವಾಗ, ನನ್ಗೆ ಯಾಕೋ ನೀನು ಆಡ್ತಿರೋದು ನೋಡಿದ್ರೆ ಯಾಕೋ ಅವ್ರ ಹತ್ರ ವಾಲ್ತಿದ್ಯಾ ಅಂತ ಹೇಳಿ ತರುಣ ಮಾತಾಡ್ತಿರುವಾಗ, ಏನಂತ ಮಾತಾಡ್ತಿದ್ಯೋ ತರುಣ, ಈ ಗುರುವಾರ ನನ್ನ ಎಂಗೇಜ್ಮೆಂಟ್ ಇದೆ ನೆನಪಿದೆ ತಾನೇ ಅಂತ ಹೇಳಿದಾಗ, ಗೊತ್ತು ಬಿಡು, ನೀನ್ ಮಾಡ್ತಿರೋ ತೆಗೆಯಕ್ಕೆ ನಿನ್ನ ಆಸೆ ಕನಸುಗಳನ್ನೆಲ್ಲ ಸುಟ್ಟಾಕೋ ಅಗ್ರಿಮೆಂಟ್ ತಾನೇ, ಏನೇನು ನಡೆಯುತ್ತೋ ಎಲ್ಲ ನಡೀಲಿ, ನಾನು ನೋಡ್ತೀನಿ ಅಂತ ಹೇಳ್ತಾನೆ ತರುಣ. ಈ ಕಡೆ ತಬ್ಲಾ ಯೋಚನೆ ಮಾಡ್ತಾ ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇರ್ತಾನೆ. ಆಗ ಅಲ್ಲಿಗೆ ಬಂದ ಮಲ್ಲಿ, ಏನ್ ತಬ್ಲಾ ನೀನು ಮನೆ ಕೆಲಸ ಮಾಡೋದು ಬಿಟ್ಟು ಈ ರೀತಿ ಓಡಾಡ್ತಿದೀಯಲ್ಲ, ಇದು ಇಂಪಾರ್ಟೆಂಟಾ ಈಗ ಅಂತ ಕೇಳಿದಾಗ, ಈಗ ಇಂಪಾರ್ಟೆಂಟ್ ಇರೋದು ಮನೆ ಕೆಲಸ ಅಲ್ಲ ಮಲ್ಲಿ, ರಾಘವೇಂದ್ರ ಸರ್ ಈ ಮನೆ ಬಿಟ್ಟು ಹೋಗದೆ ಇರೋ ಹಾಗೆ ನೋಡ್ಕೊಳ್ಳೋದು ಅದು ಇಂಪಾರ್ಟೆಂಟು, ಅದಕ್ಕೆ ನಾವೇನ್ ಮಾಡೋಕ್ಕಾಗತ್ತೆ, ಆ ಝಾನ್ಸಿ ಮೇಡಮೇ ಒಂಥರ, ರಾಘವೇಂದ್ರ ಸರ್ ಇನ್ನೊಂಥರ ಅಂತ ಹೇಳಿ ಮಲ್ಲಿ ಹೇಳಿದಾಗ, ಅವ್ರು ಹಾಗಿದಾರಂತ ನಾವು ಸುಮ್ಮನೆ ಇರೋಕ್ಕಾಗಲ್ಲ, ನಾವೇನಾದರೂ ಪ್ರಯತ್ನ ಪಡಬೇಕು ಅಂತ ರೆಬೆಲ್ ಹೇಳ್ತಾ ಇರ್ತಾನೆ. ಹಾಗಿದ್ರೆ ನಾವು ಅವ್ರ ಜೊತೆ ಸೇರ್ಕೊಂಡು ನಾಟಕ ಮಾಡಬೇಕಾಗತ್ತೆ ಅಷ್ಟೇ ಅಂತ ಹೇಳಿ ಮಲ್ಲಿ ಹೇಳಿದಾಗ, ಏನಂದೆ ಮಲ್ಲಿ ಇನ್ನೊಂದ್ಸಲ ಹೇಳು ಅಂತ ಹೇಳಿ ತಬ್ಲಾ ಕೇಳ್ತಾನೆ. ಅದೇಪಾ ಅವ್ರ ಜೊತೆ ಸೇರ್ಕೊಂಡು ನಾವೇ ನಾವು ನಾಟಕ ಮಾಡಬೇಕಾಗತ್ತೆ ಅಂತ ಹೇಳಿದಾಗ, ಸೂಪರ್ ಮಲ್ಲಿ, ನನ್ನ ತಲೆಗೆ ಸೂಪರ್ ಐಡಿಯಾ ಬಂತು, ಐಡಿಯಾನ ಏನದು ಅಂತ ಹೇಳಿ ಮಲ್ಲಿ ಕೇಳ್ತಾಳೆ. ಅಲ್ಲ, ಕಾಂಟ್ರಾಕ್ಟ್ ಮದ್ವೆ ಅಂತ ಹೇಳಿ ಸುಳ್ಳು ನಾಟಕ ಆಡ್ತಿರೋರ್ ಕೈಯಲ್ಲಿ ಅನುರಾಗ ಅರಳಿಸಿತು ಅಂತ ನಾಟಕ ಮಾಡಿಸಿದವ್ರು ಯಾರು ಅಂತ ಕೇಳಿದಾಗ ಸಂಪಂಗಿ ಸರ್ ಅಂತ ಹೇಳ್ತಾಳೆ ಮಲ್ಲಿ. ಅವ್ರಿಗೆ ನಾಟಕದ ಕಾನ್ಸೆಪ್ಟ್ನೇ ಬದಲಾಯಿಸೋ ಶಕ್ತಿ ಇದೆ ಅಂದಮೇಲೆ ಇವ್ರ ಜೀವನದ ಉದ್ದೇಶನ ಬದಲಾಯಿಸಿ ಇವ್ರನ್ನ ಒಂದ್ ಮಾಡೋ ಶಕ್ತಿ ಇರಲ್ವಾ, ಅದಕ್ಕೆ ನಾವೇನ್ ಮಾಡೋಕ್ಕಾಗುತ್ತೆ ಅಂತ ಹೇಳಿ ಮಲ್ಲಿ ಕೇಳಿದಾಗ, ಏನಾದರೂ ಮಾಡಲೇಬೇಕು ಮಲ್ಲಿ, ಪ್ರಯತ್ನ ಪಟ್ಟರೆ ಎಲ್ಲ ಆಗುತ್ತೆ. ಆ ಮನುಷ್ಯ ಸ್ವಲ್ಪ ಬಿಲ್ಡಪ್ ಮನುಷ್ಯ, ಆ ಮನುಷ್ಯನ ಸ್ವಲ್ಪ ಹೊಗಳಿ ಮಾತಾಡಿ ಅಟ್ಟಕ್ಕೇರಿಸಿದ್ರೆ ಸಾಕು, ನಮ್ಮ ಕೆಲಸ ತುಂಬ ಸುಲಭ ಆಗುತ್ತೆ. ನೋಡ್ತಾ ಇರು, ಇಷ್ಟು ದಿವಸ ಇವ್ರು ನಾಟಕ ಮಾಡ್ತಿದ್ರಲ್ಲ, ಈಗ ಅವ್ರನ್ನ ಯೂಸ್ ಮಾಡಿಕೊಂಡು ನಾವು ಇವ್ರ ಜೊತೆ ನಾಟಕ ಮಾಡಿಸೋಣ ಅಂತ ಹೇಳಿ ಮಲ್ಲಿ ಹಾಗೂ ತಬ್ಲಾ ಮಾತಾಡ್ತಾ ಇರ್ತಾರೆ. ಮನೆ ಹೊರಗಡೆ ಝಾನ್ಸಿ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಆಗ ಅಲ್ಲಿಗೆ ಬಂದ ರಾಯ್, ಯಾಕೋ ಮೇಡಮ್ ತುಂಬ ಸೈಲೆಂಟಾಗಿ ಕೂತಿದ್ದಾರೆ ಅಂದರೆ ಏನೋ ಡೀಪಾಗಿ ಯೋಚನೆ ಮಾಡ್ತಿರ್ಬೋದು, ಮತ್ತೆ ರಾಘವೇಂದ್ರ ಏನಾದರೂ ಕಿರಿಕ್ ಮಾಡ್ದ ಮೇಡಮ್, ನಾನು ಅವ್ನಿಗೆ ಹೇಳ್ತೀನಿ ಸುಮ್ಮನೆ ಇರೋಷ್ಟು ದಿವಸ ಇದ್ದು ಹೋಗ್ತಾ ಇರಬೇಕು ಅಂತ ವಾರ್ನ್ ಮಾಡಿದ್ದೀನಿ, ಆದರೆ ನೀವು ಮಾತ್ರ ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳಿ ಗಲ್ಲನ ಹಿಡ್ಕೋತಾ ಇರ್ತಾನೆ. ಆಗ ನಾನ್ಸೆನ್ಸ್ ಮಾತಾಡಬೇಡ ರಾಯ್, ರಾಘವೇಂದ್ರ ಎಲ್ಲಿದ್ದಾನೆ ಕರ್ಕೊಂಡು ಬಾ ಅಂತ ಹೇಳ್ತಾಳೆ. ಆಗ ರಾಯ್ ರಾಘವೇಂದ್ರನ ಕರ್ಕೊಂಡು ಬರ್ತಾನೆ. ಆಗ ರಾಘವೇಂದ್ರ ಏನಾಯ್ತು ಮೇಡಮ್ ಅಂತ ಕೇಳಿದಾಗ, ನೋಡ್ ರಾಘವೇಂದ್ರ, ತಾತ ಇವಾಗ ತುಂಬ ಖುಷಿಯಾಗಿದ್ದಾರೆ, ಅದಕ್ಕೆ ಕಾರಣ ಏನು ಗೊತ್ತಾ, ನೀನು ಹಾಗೂ ನಮ್ಮಿಬ್ಬರ ಮದುವೆ ಅಂತ ಹೇಳಿದಾಗ ಅಲ್ಲೇ ನಿಂತಿರೋ ರಾಯ್ ಕಾಂಟ್ರಾಕ್ಟ್ ಮದುವೆ ಅಂತ ಹೇಳ್ತಾನೆ. ಹೌದು, ಅದಿನ್ನೇನು ಮುಗಿಯೋಕೆ ಬಂತು, ಅದನ್ನು ಮುಗಿತಾ ಇದ್ದಂಗೆ ನೀನು ಹೊರಡ್ತಾ ಇರಬೇಕು ಅಂತ ಹೇಳಿ ಮತ್ತೆ ರಾಯ್ ಮಧ್ಯೆ ಮಾತಾಡ್ತಾನೆ. ಆಗ ಕೋಪಗೊಂಡಂತ ಝಾನ್ಸಿ ಅದರ ಅವಶ್ಯಕತೆ ಇಲ್ಲ ಅಂತಾನೆ ರಾಘವೇಂದ್ರನ ಮಾತಾಡೋಕೆ ಕರೆದಿದ್ದು ಅಂತ ಹೇಳಿದಾಗ ಆಗ ರಾಘವೇಂದ್ರನ್ಗೆ ಶಾಕ್ ಆಗಿ, ಮೇಡಮ್ ಏನು ಹೇಳ್ತಾ ಇದ್ದೀರಾ ನೀವು, ಅದೆಲ್ಲ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ತಮಾಷೆ ಮಾಡ್ತಿಲ್ಲ ತಾನೆ ಅಂತ ಕೇಳಿದಾಗ, ನಾನ್ಯಾಕೆ ತಮಾಷೆ ಮಾಡಲಿ, ತುಂಬ ಯೋಚನೆ ಮಾಡೇ ಹೇಳ್ತಾ ಇದ್ದೀನಿ, ತಾತನಿಗೋಸ್ಕರ ತಾತನ ಆರೋಗ್ಯಕ್ಕೋಸ್ಕರ ಅಂತ ಹೇಳಿ ಝಾನ್ಸಿ ಹೇಳ್ತಿರುವಾಗ ನೀವು ಸ್ವಲ್ಪ ಸುಮ್ಮನೆ ಇರಿ ಅಂತ ರಾಘವೇಂದ್ರನ್ಗೆ ಹೇಳ್ದಂಥ ರಾಯ್, ಮೇಡಮ್ ರಾಘವೇಂದ್ರ ಅವರು ಇನ್ನೂ ಎಷ್ಟು ದಿವಸ ಇಲ್ಲಿರಬೇಕು ಅಂತ ಕೇಳಿದಾಗ ಲೈಫ್ ಲಾಂಗ್ ಅಂತ ಹೇಳ್ತಾಳೆ. ಅದನ್ನು ಕೇಳಿದಂಥ ರಾಘವೇಂದ್ರನ್ಗೆ ಶಾಕ್ ಆಗುತ್ತೆ. ಝಾನ್ಸಿ ನಿರ್ಧಾರ ಕೇಳಿದಂಥ ರಾಯ್ಗೆ ತುಂಬ ಖುಷಿಯಾಗುತ್ತೆ. ಎಸ್ ಮೇಡಮ್, ನಿಮ್ಮ ಅಭಿಪ್ರಾಯ ಆಲೋಚನೆ ತುಂಬ ಚೆನ್ನಾಗಿದೆ ಅಂತ ಮಾತಾಡ್ತಿರ್ತಾನೆ. ಆಗ ಝಾನ್ಸಿ, ನೋಡ್ ರಾಘು, ನಾನು ಈ ಆಸ್ತಿ ಅಧಿಕಾರಕ್ಕೋಸ್ಕರನೇ ಮದುವೆ ಆಗಿರ್ಬೋದು, ಕಾಂಟ್ರಾಕ್ಟ್ ಮದುವೆನ, ಅದು ನಿಜ, ಅದು ಸುಳ್ಳಲ್ಲ. ಆದರೆ ತಾತನಿಗೇನಾದರೂ ನಾವಿಬ್ಬರು ಕಾಂಟ್ರಾಕ್ಟ್ ಮದುವೆ ಆಗಿದ್ದೀವಿ ಅನ್ನೋ ಸತ್ಯ ಗೊತ್ತಾದರೆ ತುಂಬ ತೊಂದರೆ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಆಗ ರಾಘವೇಂದ್ರ, ಅದಕ್ಕೆ ಮೇಡಮ್ ನಾನು ಅವತ್ತಿನಿಂದ ಇವತ್ತಿನವರೆಗೂ ಹೇಳ್ತಾ ಇದ್ದೀನಿ, ತಾತನಿಗೆ ಸತ್ಯ ಏನು ಅಂತ ಅರ್ಥ ಮಾಡಿಸಿ ಅವ್ರಿಗೆ ವಿಷಯನ ಹೇಳಿ ಕನ್ವಿನ್ಸ್ ಮಾಡಿ ಅಂತ ಹೇಳಿದಾಗ ಅದು ಅಷ್ಟು ಸುಲಭ ಅಲ್ಲ ರಾಘು ಅಂತ ಹೇಳ್ತಿರ್ತಾಳೆ. ಆಗ ರಾಯ್, ಇಲ್ಲಿ ತಾತನಿಗೆ ಕನ್ವಿನ್ಸ್ ಮಾಡಿ ವಿಷಯ ಅರ್ಥ ಮಾಡಿಸೋಕ್ಕಿನ್ನ ಮೇಡಮ್ ಕಾಂಪ್ರಮೈಸ್ ಆಗಿದ್ದೇ ಸರಿ ಅಂತ ಹೇಳ್ತಾ ಇರ್ತಾನೆ. ಆಗ ರಾಘವೇಂದ್ರ, ನಾನು ಈ ಮದುವೆ ಆಗಿದ್ದು ಅಂತ ಮಾತಾಡ್ತಿರುವಾಗ ನಿನ್ನ ಕುಟುಂಬಕ್ಕೋಸ್ಕರ ತಾನೇ, ನಿನ್ನ ಈ ಕಮಿಟ್ಮೆಂಟೇ ನನಗೆ ತುಂಬ ಇಷ್ಟ ಆಗಿದ್ದು, ನಿನ್ನ ಈ ಆಲೋಚನೆನೇ ನಾನು ನನ್ನ ತಾತನಿಗೋಸ್ಕರ ನನ್ನ ಮನಸ್ಸನ್ನ ಬದಲಾಯಿಸಿ ಯೋಚನೆ ಮಾಡೋ ರೀತಿ ಮಾಡಿದ್ದು ಅಂತ ಹೇಳ್ತಿರ್ತಾಳೆ ಝಾನ್ಸಿ. ಹಾಗೆ ನೀ ಏನು ಸುಮ್ಮನೆ ಕೆಲಸ ಮಾಡೋದು ಬೇಡ, ಆಸ್ತಿ ಅಧಿಕಾರ ಎಲ್ಲ ನನ್ನ ಕೈಗೆ ಬಂದ ಮೇಲೆ ಅರ್ಧ ಆಸ್ತಿನ ನಿನ್ನ ಹೆಸರಿಗೆ ಬರಿತೀನಿ, ಹಾಗೆ ಈ ಕಂಪ್ನಿ ಎಮ್ ಡಿ ಕೂಡ ಮಾಡ್ತೀನಿ, ನೀನು ಈ ಬಿಸ್ನೆಸ್ಸಲ್ಲಿ ನನಗೆ ಪಾರ್ಟ್ನರ್ ಆಗಿದ್ರೆ ಸಾಕು, ಇಬ್ಬರು ಸೇರಿ ಚೆನ್ನಾಗಿ ದುಡಿಯೋಣ, ನೀನು ನನ್ನ ಬಿಸ್ನೆಸ್ಗೆ ಸಪೋರ್ಟ್ ಮಾಡು, ಇಬ್ಬರು ಸೇರಿ ಖುಷಿಯಾಗಿ ಬಾಳೋಣ, ತಾತ ಹೇಳ್ದಂಗೆ ಒಂದು ವರ್ಷ ಬಿಟ್ಟು ನಾವು ಮಗುನೂ ಮಾಡ್ಕೊಳ್ಳೋಣ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡಂತ ರಾಘವೇಂದ್ರಗೆ ತುಂಬ ಕೋಪ ಬರುತ್ತೆ. ಆಗ ತಾತನ ಆಸೆನೂ ಈಡೇರುತ್ತೆ, ನಮ್ಮಿಬ್ರು ಲೈಫು ಸೆಟ್ಲ್ ಆಗುತ್ತೆ ಅಂತ ಹೇಳಿದ ಝಾನ್ಸಿಗೆ ಕೋಪದಲ್ಲಿರೋ ರಾಘವೇಂದ್ರ, ಸ್ಟಾಪ್ it madam, ಏನು ಹೇಳ್ತಾ ಇದ್ದೀರಾ ನೀವು? ನಾನು ನಿಮ್ಮ ಆಸ್ತಿಗೋಸ್ಕರ ಇಲ್ಲಿ ಬರಲಿಲ್ಲ, ಜೀವನ ಅಂತ ಏನ ಜೀವನ ಅಂದರೆ ಏನಂತ ಅನ್ಕೊಂಡಿದ್ದೀರಾ ನೀವು? ಬೇಕು ಅಂದಾಗ ಹೇಗೆ ಬೇಕು ಹಾಗೂ ಬದಲಾಯಿಸೋ ಬಟ್ಟೆ ಅಂತ ಅನ್ಕೊಂಡಿದ್ದೀರಾ ಹೇಗೆ? ನಾನು ನಿಮ್ಮ ಆಸ್ತಿಗೆ ಆಸೆ ಪಟ್ಟು ಇಲ್ಲಿ ಬರಲಿಲ್ಲ, ಆದರೆ ಲೈಫ್ ಲಾಂಗ್ ಇಲ್ಲೇ ಇರೋ ಆಫರ್ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾಳೆ ಝಾನ್ಸಿ. ಆಗ ರಾಯ್, ನೋಡಿ ಸರ್, ಮೇಡಮ್ ಸೂಪರ್ ಆಫರ್ ಕೊಟ್ಟಿದ್ದಾರೆ, ಅದನ್ನ ಅರ್ಥ ಮಾಡಿಕೊಂಡು ಆಫರ್ನ ಅಕ್ಸೆಪ್ಟ್ ಮಾಡ್ಕೊಂಬಿಡಿ ಅಂತ ಹೇಳಿದಾಗ, ಸುಮ್ಮನೆ ಇದ್ರೆ ಸರಿ ರಾಯ್, ನನಗೆ ಕೋಪ ತರಿಸ್ಬೇಡ ಅಂತ ಹೇಳಿದ ರಾಘವೇಂದ್ರ, ನೋಡಿ ಅವತ್ತು ನಾನು ಕೋಟಿಗೋಸ್ಕರ ನನ್ನ ಸ್ವಾಭಿಮಾನನ ಮಾರ್ಕೊಂಡಿದ್ದೀನಿ, ಆದರೆ ಇವತ್ತು ಆಸ್ತಿಗೋಸ್ಕರ ನನ್ನನ್ನೇ ನಾನು ಮಾರ್ಕೊಳ್ಳಿ ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ, ಇದರಲ್ಲಿ ಮಾರೋ ತಗೊಳ್ಳೋದು ಏನು ಪ್ರಶ್ನೆ ಇದೆ ಸರ್, ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳೋದು ಅಷ್ಟೇ ಅಂತ ಹೇಳಿ ರಾಯ್ ಹೇಳ್ತಾ ಇರ್ತಾನೆ. ಹಾಗೆ ನೋಡಿ ಸರ್, ನಮ್ಮ ಮೇಡಮ್ಮು ನಿಮ್ಮನ್ನ ಕಾಂಟ್ರಾಕ್ಟ್ ಗಂಡನಿಂದ ಪರ್ಮನೆಂಟ್ ಗಂಡ ಆಗಿ ಲೈಫ್ ಲಾಂಗ್ ಅವ್ರ ಜೊತೆ ಬಾಳೋಕ್ಕೆ ಅವರು ಬದ್ಧರಾಗಿದ್ದಾರೆ, ನೀವು ಆ ಆಫರ್ನ ಒಪ್ಕೊಂಡು ಅದಕ್ಕೆ ಸಿದ್ಧರಾಗಬೇಕು ಅಷ್ಟೇ ಅಂತ ಹೇಳಿದಾಗ, ನೋಡಿ ರಾಯ್, ನಾನು ಅವತ್ತು ಹೇಳ್ತಾ ಇದ್ದೇನೆ, ಇವತ್ತು ಅದನ್ನೇ ಮಾತನ್ನೇ ಹೇಳ್ತೀನಿ, ನಾನು ಮೂವತ್ತು ದಿವಸ ಆದಮೇಲೆ ಒಂದು ಕ್ಷಣ ಕೂಡ ಈ ಮನೇಲಿ ಇರಲ್ಲ, ನೀವು ಅರ್ಧ ಅಲ್ಲ ಪೂರ್ತಿ ಆಸ್ತಿ ಕೊಟ್ಟರು ನಾನು ಈ ಮನೇಲಿ ಇರಲ್ಲ. ನಾನು ಗುರುವಾರ ಈ ಗುರುವಾರ ನನ್ನ ಎಂಗೇಜ್ಮೆಂಟ್ ಇದೆ, ನಾನು ಕೊಟ್ಟ ಮಾತನ್ನ ನಾನು ಉಳಿಸ್ಕೋಬೇಕು, ಆ ಕಮಿಟ್ಮೆಂಟ್ ಇದೆ ನನಗೆ. ನಾನು ಅನಿತಾನೇ ಮದುವೆ ಆಗೋದು, ಅವಳ ಜೊತೆನೇ ಬಾಳೋದು, ಇದನ್ನ ಯಾರ ಕಡೆಯಿಂದನೂ ತಪ್ಸಕ್ಕಾಗಲ್ಲ, ನನ್ನ ನಿರ್ಧಾರನ ನಾನು ಯಾವತ್ತೂ ಬದ್ ಬದಲಾಯಿಸೋಕ್ಕಾಗಲ್ಲ, ಅದನ್ನ ಯಾರು ಬದಲಾಯಿಸೋಕ್ಕೂ ಬರಬೇಡ ಅಂತ ಹೇಳಿದಾಗ ರಾಘವೇಂದ್ರನ ಮಾತನ್ನ ಕೇಳಿದಂತ ಝಾನ್ಸಿ ಚಪ್ಪಾಳೆ ಹೊಡಿತಾಳೆ. ಝಾನ್ಸಿ ಚಪ್ಪಾಳೆ ಹೊಡಿತಿರೋದನ್ನ ನೋಡಿದಂತ ರಾಘವೇಂದ್ರನಿಗೆ ಶಾಕ್ ಆಗುತ್ತೆ. ಟೆಸ್ಟ್ ಮಾಡಿದೆ ಸೂಪರ್ ಅಂತ ಹೇಳ್ತಾಳೆ ಝಾನ್ಸಿ. ಆಗ ರಾಯ್, ಹಾಗಾದ್ರೆ ಇಷ್ಟೊತ್ತನ ಮಾತಾಡಿದ್ದೆಲ್ಲ ನಾಟಕ ಅಂತ ಹೇಳಿದಾಗ ರಾಯ್ಗೆ ಶಾಕ್ ಆಗುತ್ತೆ. ತಾತನ್ನ ನೀನ್ ತುಂಬಾ ಕೇರ್ ಮಾಡ್ತಾ ಇದೀಯ, ತಾತನು ಸಹ ನಿನ್ನ ತುಂಬಾ ಹಚ್ಕೊಂಡಿದ್ದಾರೆ, ಹಾಗೆ ಈಗ ಮಗುವನು ಬೇಕು ಅಂತ ಕೇಳ್ತಾ ಇದ್ದಾರೆ. ಈ ಎಲ್ಲ ಸಿಚುವೇಶನ್ನ ನಿನ್ನ ಅನುಕೂಲಕ್ಕೆ ಯೂಸ್ ಮಾಡಿಕೊಂಡು ಎಲ್ಲಿ ಇಲ್ಲೇ ಪರ್ಮನೆಂಟ್ ಆಗಿ ಉಳ್ಕೊಳೋ ಪ್ಲಾನ್ ಮಾಡ್ತಿದ್ಯೋ ಏನೋ, ಇದೆಲ್ಲ ನಿನ್ನ ಮನಸ್ಸಲ್ಲಿ ಇದೆಯೋ ಏನೋ ಅಂತ ಹೇಳಿ ನೀನು ಟೆಸ್ಟ್ ಮಾಡ್ತಾ ಇದ್ದೆ, ಆದರೆ ನೀನು ಆ ಟೆಸ್ಟಲ್ಲಿ ಪಾಸ್ ಆಗಿಬಿಟ್ಟೆ, ಗುಡ್ ಕೀಪ್ it up ಅಂತ ಹೇಳ್ತಾ ಝಾನ್ಸಿ ಅಲ್ಲಿಂದ ಹೊರಡ್ತಾಳೆ. ಆಗ ರಾಯ್, ಇದು ಹೆಣ್ಣುಲಿ, ಇದು ಚೇಂಜ್ ಆಗಲ್ಲ, ಚೇಂಜ್ ಆಗುತ್ತೆ ಅಂತ ನಾವು ಅನ್ಕೊಳ್ಳೋದೇ ತಪ್ಪು ಅಂತ ಹೇಳ್ತಾ ಅವನು ಸಹ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಸಂಪಂಗಿ ಹಾಗೂ ಸರ್ಸು ಸೋಫಾದ ಮೇಲೆ ಕುತ್ಕೊಂಡಿರ್ತಾರೆ. ಆಗ ಸಂಪಂಗಿ ಏನಾದ್ರೂ ಕೆಲಸ ಮಾಡ್ತಾನೆ ಇರಬೇಕು ಅಂತ ಹೇಳ್ತಿರುವಾಗ, ಕೆಲಸ ಮಾಡೋಕೆ ಮನೆ ತುಂಬಾ ಜನ ಇದಾರಲ್ಲ ಅಂತ ಹೇಳಿದೆ ಸರ್ಸುಗೆ, ಆ ಕೆಲಸ ಅಲ್ಲ, ನಾವು ಮಾಡೋ ಕೆಲಸದಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು ಅಂತ ಹೇಳಿ ಸಂಪಂಗಿ ಹೇಳ್ತಿರುವಾಗ ಅಲ್ಲಿಗೆ ಬಂದಂಥ ತಬಲಾ ಹಾಗೂ ಮಲ್ಲಿ, ಸರ್ ನೀವು ತುಂಬಾ ಒಳ್ಳೆಯವರು, ತುಂಬಾ ಬುದ್ಧಿವಂತರು ಅಂತ ಹೇಳ್ತಿರ್ತಾರೆ. ಆಗ ಅದನ್ನ ಕೇಳಿದಂಥ ಸಂಪಂಗಿಗೆ ನನಗೆ ಮುಜುಗರ ಆಗುತ್ತೆ, ನನ್ನ ಬಗ್ಗೆ ನನ್ನ ಹತ್ರನೇ ಮಾತಾಡಿದ್ರೆ ನನಗೆ ತುಂಬಾ ಮುಜುಗರ ಆಗುತ್ತೆ ಅಂತ ಹೇಳಿದಾಗ, ಮುಜುಗರ ಆಗುತ್ತೆ ಅಂತ ಹೇಳಿ ಸತ್ಯ ಹೇಳದೆ ಇರೋಕ್ಕಾಗುತ್ತಾ ಅಂತ ಹೇಳಿದ ತಬಲಾ ಹಾಗೂ ಮಲ್ಲಿ, ನೀವು ತುಂಬಾ ಒಳ್ಳೆಯವರು ಅಂತ ಹೇಳ್ತಾ ಇರ್ತಾರೆ. ಆಗ ಅದನ್ನ ಕೇಳಿಸ್ಕೊಂಡಂತ ಸಂಪಂಗಿ ಸರ್ಸು ಹತ್ರ, ಇವರು ನನ್ನ ಬಗ್ಗೆನೇ ನನ್ನ ಹತ್ರ ಹೊಗಳ್ತಾ ಇದ್ದಾರೆ ಅಂದ್ರೆ ಏನೋ ಬಕೆಟ್ ಹಿಡಿತಾ ಇದ್ದಾರೆ, ಇವ್ರಿಗೇನೋ ಕೆಲಸ ಆಗ್ಬೇಕು, ಹೌದು ನನ್ನಿಂದ ಏನ್ ಕೆಲಸ ಆಗ್ಬೇಕು ಅಂತ ಹೇಳಿ ಡೈರೆಕ್ಟ್ ಆಗಿ ತಬಲಾ ಹಾಗೂ ಮಲ್ಲಿಗೆ ಕೇಳಿದಾಗ, ಸರ್ ಅದು ನಮ್ಗಲ್ಲ, ಈ ಮನೆಗೆ, ನಿಮ್ಮಿಂದ ಈ ಮನೆಗೆ ಒಳ್ಳೇದಾಗಬೇಕು, ಈ ಮನೆಗೆ ಒಂದು ಮಗು ಬರಬೇಕು ಅಂತ ಹೇಳಿದಾಗ, ಅಯ್ಯೋ ನಾವು ಬಂದಿರೋ ಕೆಲಸನ ಬಿಟ್ಟು ಅದನ್ನ ಮಾಡ್ತಾ ಇದ್ರೆ ಮಾಮಂಗೆ ಕೋಪ ಬರಲ್ವಾ ಅಂತ ಹೇಳ್ತಾನೆ ಸಂಪಂಗಿ. ಅಯ್ಯೋ ಸರ್, ನಾನು ಹೇಳಿದ್ದು ಮಗು ನಿಮ್ಮಿಂದ ಅಲ್ಲ, ನಮ್ಮ ಝಾನ್ಸಿ ಮೇಡಮ್ಗೂ ರಾಘವೇಂದ್ರ ಸರ್ಗೂ ಮಗು ಆಗಬೇಕು ಅಂತ ತಬ್ಲಾ ಹೇಳ್ತಾನೆ. ಹೌದು, ಅದನ್ನ ಅವ್ರ ಹತ್ರ ಹೋಗಿ ಹೇಳೋದು ಬಿಟ್ಟು ನಮ್ಮ ಹತ್ರ ಯಾಕೆ ಬಂದು ಹೇಳ್ತಿರೋದು ಅಂತ ಕೇಳಿದಾಗ, ಅಲ್ಲೇ ಇರೋದು ಸರ್ ಸಮಸ್ಯೆ, ನಮ್ಮ ರಾಘವೇಂದ್ರ ಸರ್ ಏನೋ ಸಾಧಾರಣ ನಮ್ಮ ಥರನೇ ಮನುಷ್ಯರು, ಅವ್ರಿಗೆ ಯಜಮಾನ್ರ ಮೇಲೆ ಪ್ರೀತಿ ಇದೆ, ಕಾಳಜಿ ಇದೆ, ಅವ್ರ ಆಸೆಯಂತೆ ನಡ್ಕೋಬೇಕು ಅನ್ನೋ ಮನಸ್ಸೂ ಇದೆ. ಆದರೆ ನಮ್ಮ ಮೇಡಮ್ಮೇ ಈ ಬಿಸ್ನೆಸ್ಸು ಓಡಾಟ ಅಂತ ತುಂಬ ಬ್ಯುಸಿಯಾಗಿದ್ದಾರೆ. ಅವ್ರಿಗೆ ಈ ಮಕ್ಕಳು ಮಾಡೋದ್ರಲ್ಲಿ ಅದರಲ್ಲಿ ಈಗ ಇಂಟ್ರೆಸ್ಟೇ ಇಲ್ಲ ಅಂತ ಹೇಳಿ ಹೇಳ್ತಿರುವಾಗ ಅದಕ್ಕೆ ನಾನೇನು ಮಾಡಬೇಕು, ಅವ್ರ ಹತ್ರ ಹೋಗಿ ಹೇಳೋದಲ್ಲ ಅಂತ ಹೇಳಿ ಸಂಪಂಗಿ ಹೇಳ್ತಾನೆ. ನೀವು ಮನಸ್ಸು ಮಾಡಿದರೆ ಅವರಿಬ್ಬರ ಮಧ್ಯೆ ಪ್ರೀತಿ ಹುಟ್ಟಿಸ್ಬೋದು, ಅವರಿಬ್ಬರನ್ನ ಒಂದಾಗೋ ರೀತಿ ಮಾಡ್ಬೋದು ಅಂತ ಹೇಳಿದಾಗ, ಹಾಗಿದ್ರೆ ಅವ್ರಿಗೆ ಅವರಿಬ್ಬರ ಮಧ್ಯೆ ಇವಾಗ ಪ್ರೀತಿ ಇಲ್ವಾ ಅಂತ ಕೇಳ್ತಾನೆ ಸಂಪಂಗಿ. ಹಾಗೇನಿಲ್ಲ ಸರ್, ಆ ಪ್ರೀತಿನ ನಿಮ್ಮಿಂದ ಹೆಚ್ಚು ಮಾಡ್ಬೋದು, ಇನ್ನೂ ಬೇಗ ಮಕ್ಕಳಾಗುತ್ತೆ ಅಂತ ಹೇಳಿ ಹೇಳಿದಾಗ, ಹಾಗಿದ್ರೆ ಸರಿ, ಈ ಮನೆಗೆ ಒಳ್ಳೇದಾಗುತ್ತೆ ಅಂದರೆ ನಾನು ಇದನ್ನು ಮಾಡ್ತೀನಿ ಅಂತ ಹೇಳಿ ಆಪ್ರೇಷನ್ ಶುರು ಅಂತ ಮಾತಾಡ್ತಿರ್ತಾನೆ ಸಂಪಂಗಿ. ಆಗ ನಿಮ್ಮ ಜೊತೆ ನಾವು ಕೈ ಜೋಡಿಸ್ತೀವಿ ಅಂತ ಹೇಳಿ ತಬ್ಲಾ ಹಾಗೂ ಮಲ್ಲಿನೂ ಹೇಳ್ತಾರೆ.